For latest cantonment news updates, subscribe to C N T News and click bell icon to get regular updates.
ಅಜಾತ ಶತ್ರು ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ನಿಧನ ರಾಜ್ಯ ರಾಜಕಾರಣಕ್ಕೆ ತುಂಬಲಾರದ ನಷ್ಟ ಉಂಟು ಮಾಡಿದೆ. ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ದ ಎಸ್ ಎಂ ಕೃಷ್ಣ ರಾತ್ರಿ ಇಹಲೋಕ ತ್ಯಜಿಸಿದ್ದಾರೆ. ರಾಜ್ಯದ ಉದ್ದಗಲಕ್ಕೂ ಮಾಜಿ ಮುಖ್ಯಮಂತ್ರಿ ನಿಧನಕ್ಕೆ ಸಂತಾಪವನ್ನು ಸೂಚಿಸಲಾಗ್ತಾ ಇದೆ. ಚಿಂತಾಮಣಿಯಲ್ಲಿಯೂ ಸಂತಾಪವನ್ನು ಸೂಚಿಸಲಾಗ್ತಾ ಇದೆ. ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಮಿಕ ಘಟಕದ ರಾಜ್ಯ ಕಾರ್ಯದರ್ಶಿ ಕೋನಪ್ಪಲ್ಲಿ ಕೋದಂಡ ಹಾಗೂ ಅವರ ತಂಡ ಎಸ್ ಎಂ ಕೃಷ್ಣ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಸಂತಾಪ ಸೂಚಿಸಿದ್ದಾರೆ.
ಆತ್ಮೀಯ ಬಂಧುಗಳೇ, ಇವತ್ತು ಚಿಂತಾಮಣಿ ತಾಲೂಕಿನ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಯಾದ ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಇವತ್ತು ಸನ್ಮಾನ್ಯ ಶ್ರೀ ಎಸ್ ಎಂ ಕೃಷ್ಣ ಸಾಹೇಬರು ಅವರು ನಿಧನರಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಕಾರ್ಮಿಕ ವಿಭಾಗದಿಂದ ಇವತ್ತು ನಾವು ಅಂತಿಮ ನಮನವನ್ನು ಮತ್ತು ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಏನು ಅನೇಕ ಕಾರ್ಯಕ್ರಮಗಳು ಎಲ್ಲ ಜಾತಿಯ ಜನಾಂಗದವ್ರಿಗೂ ನೀಡಿದಂತಹ ಏಕೈಕ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಸಾಹೇಬ್ರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಇವತ್ತು ಏನು ಅವರ ಒಂದು ನಿಧನಕ್ಕೆ ತುಂಬಲಾರದಷ್ಟಂತೂ ನಮಗೆ ದುಃಖವನ್ನು ಉಂಟಾ ಉಂಟು ಮಾ ಉಂಟು ಆಗಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ಇಡೀ ಕರ್ನಾಟಕದಲ್ಲಿ, ಇಡೀ ರಾಜ್ಯದ ಉದ್ದಗಲಕ್ಕೂ ಕಾಂಗ್ರೆಸ್ ಪಕ್ಷ ಕಟ್ಟಿದಂತಹ ಮಹಾನ್ ಭಾವರು ಎಸ್ ಎಂ ಕೃಷ್ಣ ಸಾಹೇಬರು. ಅವರು ಅವರ ಯೋಜನೆಗಳಲ್ಲಿ ಇವತ್ತು ನಮಗೆ ಆ, ಸರ್ಕಾರಿ ಶಾಲೆಗಳಲ್ಲಿ ಬಿಸಿಯೂಟವನ್ನು ಕೊಟ್ಟಂತಹ ಏಕೈಕ ಮುಖ್ಯಮಂತ್ರಿ ಮತ್ತು ಅವರು ಪಂಚ ಆ, ಯೋಜನೆಯ ರಥಯಾತ್ರೆಯನ್ನು ಕೂಡ ಕೋಲಾರ ಜಿಲ್ಲೆಯಲ್ಲಿ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರ ಒಂದು ಚುನಾವಣೆಯಲ್ಲಿ ಅವರು ಆ, ಚುನಾವಣೆ ನೇತೃತ್ವ ವಹಿಸಿ ನಮಗೆ ಅತ್ಯಂತ ಆ, ಪ್ರೀತಿಯ ಪಾತ್ರರಾಗಿದ್ದರು. ಅನೇಕ ಬಡವರ ಪರವಾಗಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಅವರ ಒಂದು ಏನು ಆ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮತ್ತು ಎರಡು ಸಾವಿರದ ನಾಲ್ಕರವರೆಗೂ ಮುಖ್ಯಮಂತ್ರಿಯಾಗಿ ಅವರು ಮುಂದುವರಿತಾ ಇದ್ದರು. ಅವರ ಅನೇಕ ಆ, ಯೋಜನೆಗಳು ಇವತ್ತು ಬಡವರಿಗೆ ಅಮೃತವಾದಂತಹ ಯೋಜನೆಗಳನ್ನು ಕೊಟ್ಟಂತಹ ಆ, ನಮ್ಮ ಎಸ್ ಎಂ ಕೃಷ್ಣ ಸಾಹೇಬ್ ಅವರಿಗೆ ನಾವು ಕಾರ್ಮಿಕ ವಿಭಾಗದಿಂದ ಇವತ್ತು ಶ್ರದ್ಧಾಂಜಲಿಯನ್ನು ಚಿಂತಾಮಣಿ ನಗರದಲ್ಲಿ ನಾವು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಯ- ಸಚಿವರಾದಂತಹ ಎಂ ಸಿ ಸುಧಾಕರಣ್ಣವರು, ಈ ಅನೇಕ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ನಾವೆಲ್ಲ ಸೇರಿ ಇವತ್ತು ಅಂತಿಮ ನಮನವನ್ನ ಸಲ್ಲಿಸ್ತಾ ಇದ್ದೀವಿ.